ಸರ್, ಅವಾಗ ಚುನಾವಣೆ ಟೈಮಲ್ಲಿ ಎಲ್ಲರಿಗೂ 2,000-2,000 ರೂಪಾಯಿ ಪ್ರತಿ ತಿಂಗಳು ಹಾಕ್ತೀವಿ ಅಂತ ಹೇಳಿ, ಈಗ ನಾವು ಪ್ರತಿ ತಿಂಗಳು ಹಾಕ್ತೀವಿ ಅಂತ ಹೇಳ್ತಾ ಇದ್ದಾರೆ.
ಏನು ದೊಡ್ಡ ಏನು ಪ್ರತಿ ತಿಂಗಳಿಗೆ 2 ತಿಂಗಳಿಗೆ 3 ತಿಂಗಳಿಗೆ ಏನಾಗೋದಕ್ಕೆ ಏನು ಆಕಾಶ ಏನು ಬೀಳೋದಿಲ್ಲ.
ನೋಡಿ, 2 ತಿಂಗಳದಿಂದ ಅಂತ ಇಲ್ಲ, ಈಗ ಮತ್ತೆ ಏಪ್ರಿಲದ್ದನ್ನು ಕೂಡ ಬಿಲ್ ಮಾಡಿದ್ದೀನಿ. ಏಪ್ರಿಲ್.
ಸ್ನೇಹಿತರೆ ಎಲ್ಲರಿಗೂ ನಮಸ್ಕಾರ, ಎಲ್ಲರಿಗೂ MGN YouTube ಚಾನಲ್ಗೆ ಸ್ವಾಗತ. ಗೃಹಲಕ್ಷ್ಮಿ ಯೋಜನೆಯ ಹಣ ಕಳೆದ 2-3 ತಿಂಗಳಿಂದ ಗೃಹಲಕ್ಷ್ಮಿ ಯೋಜನೆ ಹಣ ಬಂದಿಲ್ಲ. ಸೊ ಇದರ ಬಗ್ಗೆ ಲಕ್ಷ್ಮಿ ಹೆಬ್ಬಾಳ್ಕರ್ ಅವರು ನಿನ್ನೆ ಒಂದು ಪ್ರೆಸ್ ಮೀಟ್ ಮುಖಾಂತರ, ಅಂದ್ರೆ ಒಂದು ಮಾಧ್ಯಮದವರ ಜೊತೆ ಮಾತಾಡೋದ್ರ ಮುಖಾಂತರ ಇದರ ಬಗ್ಗೆ ಮಾಹಿತಿಯನ್ನು ಕೊಟ್ಟಿದ್ದಾರೆ. ಏನಾಗ್ತಾ ಇದೆ, ಯಾವಾಗ ಬರುತ್ತೆ, ಯಾವ ತಿಂಗಳ ಹಣ ಯಾವಾಗ ಬರುತ್ತೆ ಅನ್ನೋದ್ರ ಬಗ್ಗೆ ಮಾಹಿತಿಯನ್ನು ಕೂಡ ಕೊಟ್ಟಿದ್ದಾರೆ. ಅದ್ರ ಬಗ್ಗೆನೂ ಕೂಡ ನಿಮ್ಗೆ ತಿಳಿಸ್ಕೊಡ್ತೀನಿ. ಇನ್ನು ಎರಡನೇದಾಗಿ ಈ ಗೃಹಲಕ್ಷ್ಮಿ ಯೋಜನೆ ಹಣ ಏನಿದೆ ಇದು ಎಲೆಕ್ಷನ್ಗೆ ಮುಂಚೆ, ಅಂದ್ರೆ ಚುನಾವಣೆಗೆ ಮುಂಚೆ, 2023ರ ಚುನಾವಣೆಗೆ ಮುಂಚೆ ಪ್ರತಿ ತಿಂಗಳು ಹಣ ಬರುತ್ತೆ ಅಂತ ಹೇಳಿದ್ರು. ಆದ್ರೆ ಈಗ ಕೆಲವೊಂದಿಷ್ಟು ಕಾಂಗ್ರೆಸ್ ಪಕ್ಷದ ಶಾಸಕರು ನಾವು ಪ್ರತಿ ತಿಂಗಳು ಈ ಒಂದು ಹಣ ಕೊಡ್ತೀವಿ ಅಂತ ಹೇಳಿಲ್ಲ ಅಂತ ಸ್ವತಃ DK Shivakumar ಅವರು ಹೇಳಿದ್ರು. ಸೊ ಅದಾದ ಬೆನ್ನಲ್ಲೇ ಅದು ಜನರ ಆಕ್ರೋಶಕ್ಕೆ ಕಾರಣವಾಯ್ತು. ಸೊ ಅದಾದ್ಮೇಲೆ ಈಗ ಮತ್ತೆ ಸತೀಶ್ ಜಾರಕಿಹೊಳಿ ಅವರು ಮತ್ತೊಂದು ವಿವಾದವನ್ನ ಮಾಡಿದ್ದಾರೆ ಅಂತಾನೆ ಹೇಳ್ಬೋದು. ವಿವಾದಾತ್ಮಕ ಹೇಳಿಕೆಯನ್ನ ಕೊಟ್ಟಿದ್ದಾರೆ ಅಂತಾನೆ ಹೇಳ್ಬೋದು. ಅದು ಏನ್ ಹೇಳಿದ್ದಾರೆ ಅಂತ ನಿಮ್ಗೆ ಮುಂದೆ ತಿಳಿಸ್ಕೊಡ್ತೀನಿ. ಇನ್ನು ಮೂರನೇದಾಗಿ ಸಿಎಂ siddaramaiah ಅವರು ಅನರ್ಹರ BPL ration ಕಾರ್ಡ್ಗಳನ್ನ ಕ್ಯಾನ್ಸಲ್ ಮಾಡೋದಕ್ಕೆ ಸೂಚನೆಯನ್ನ ಕೊಟ್ಟಿದ್ದಾರೆ. ಮತ್ತೊಮ್ಮೆ ಅನರ್ಹರ BPL ಕಾರ್ಡ್ಗಳು ಕೂಡ ಕ್ಯಾನ್ಸಲ್ ಆಗುತ್ತೆ. ಇದ್ರ ಬಗ್ಗೆನೂ ಕೂಡ ನಿಮ್ಗೆ ಸಂಕ್ಷಿಪ್ತವಾಗಿ ತಿಳಿಸ್ಕೊಡ್ತೀನಿ ಅಂತ ಹೇಳ್ತಾ ಸೊ ವಿಡಿಯೋವನ್ನ ಕಂಟಿನ್ಯೂ ಮಾಡೋಣ. ಅದಕ್ಕಿಂತ ಮುಂಚೆ ನೀವೇನಾದ್ರೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದ್ರೆ ಉಚಿತವಾಗಿ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರುವಂತಹ ಬೆಲ್ ಐಕನ್ ಕ್ಲಿಕ್ ಮಾಡ್ಕೊಂಡು ಅಲ್ಲಿರುವಂತಹ ಆಲ್ ಆಪ್ಷನ್ ಅನ್ನ ಸೆಲೆಕ್ಟ್ ಮಾಡಿ. ಇದರಿಂದ ನಾವು ಮಾಡುವಂತಹ ಪ್ರತಿಯೊಂದು ವಿಡಿಯೋ ನೋಟಿಫಿಕೇಶನ್ ನಿಮ್ಗೆ ಬರುತ್ತೆ. ಸ್ನೇಹಿತರೆ, ವಿಡಿಯೋವನ್ನ ಶುರು ಮಾಡೋಣ. ಓಕೆ, ಮೊದಲನೇದಾಗಿ ಸತೀಶ್ ಜಾರಕಿಹೊಳಿ ಅವರನ್ನ ಗೃಹಲಕ್ಷ್ಮಿ ಯೋಜನೆಯ ಹಣ ತಡವಾಗ್ತಾ ಇದೆಯಲ್ಲ ಯಾಕೆ ಅಂತ ಕೇಳಿದಾಗ, ಇದ್ರ ಬಗ್ಗೆ ಏನ್ ಹೇಳ್ತೀರಾ ಅಂತ ಕೇಳಿದಾಗ ಒಂದು ವಿವಾದಾತ್ಮಕವಾಗಿರುವಂತಹ ಹೇಳಿಕೆಯನ್ನ ಕೊಟ್ಟಿದ್ದಾರೆ ಅಂತಾನೆ ಹೇಳ್ಬೋದು. ಇದು ಸಾಮಾನ್ಯವಾಗಿ ಜನರಿಗೆ ಆಕ್ರೋಶ ಬರುವಂತಹ ಒಂದು ಹೇಳಿಕೆ ಅಂತಾನೆ ಹೇಳ್ಬೋದು. ಹಾಗಾದ್ರೆ ಏನ್ ಹೇಳಿದ್ದಾರೆ ಅಂತ ನೋಡೋದಾದ್ರೆ, ಇಲ್ಲಿ ಮಾಧ್ಯಮದವರು ಪ್ರಶ್ನೆಯನ್ನ ಮಾಡ್ತಾರೆ. ಸೊ ಇಲ್ಲಿ ಚುನಾವಣೆ ಟೈಮಲ್ಲಿ, ಅಂದ್ರೆ ಚುನಾವಣೆಗಿಂತ ಮುಂಚೆ ಪ್ರತಿ ತಿಂಗಳು 2000 ರೂಪಾಯಿ ಬರುತ್ತೆ ಅಂತ ಹೇಳಿದ್ರಿ, ಆದ್ರೆ ಈಗ ಪ್ರತಿ ತಿಂಗಳು ಹಾಕ್ತೀವಿ ಅಂತ ನಾವು ಹೇಳಿಲ್ಲ ಅಂತ ಹೇಳ್ತಾ ಇದ್ದಾರೆ, ಯಾಕೆ ಲೇಟ್ ಆಗ್ತಾ ಇದೆ ಅಂತ ಕೇಳಿದಾಗ ಮಾಧ್ಯಮದವರು ಪ್ರಶ್ನೆಯನ್ನ ಮಾಡಿದಾಗ ಸತೀಶ್ ಜಾರಕಿಹೊಳಿ ಅವರು ಏನ್ ಹೇಳಿದ್ದಾರೆ ಅಂದ್ರೆ, 2 ತಿಂಗಳು 3 ತಿಂಗಳಿಗೆ ಹಾಕಿದ್ರೆ ಏನಾಗುತ್ತೆ, ಆಕಾಶ ಏನು ಬೀಳೋದಿಲ್ವಲ್ಲ, ಸರ್ಕಾರದಲ್ಲಿ ಕರೆಕ್ಟ್ ಆಗಿ ಅಂದ್ರೆ ಅಕ್ಯುರೇಟ್ ಆಗಿ ಕರೆಕ್ಟ್ ಆಗಿ ಕೊಡೋದಕ್ಕೆ ಆಗೋದಿಲ್ಲ. 2 ತಿಂಗಳು ಲೇಟ್ ಆಗುತ್ತೆ, ಕೆಲವೊಂದ್ಸಾರಿ 3 ತಿಂಗಳು ಲೇಟ್ ಆಗುತ್ತೆ, ಒಂದೇ ಸಾರಿ ಕೊಡ್ತಾರಲ್ಲ, ಅಂದ್ರೆ 2 ತಿಂಗಳದ್ದು 3 ತಿಂಗಳು ಸೇರಿ ಒಂದೇ ಸಾರಿ ಕೊಡ್ತಾರಲ್ಲ, ಸರ್ಕಾರದಲ್ಲಿ ಲೇಟ್ ಆಗಿ ಆಗುತ್ತೆ.
ಏನು ದೊಡ್ಡ ಏನು ಪ್ರತಿ ತಿಂಗಳಿಗೆ 2 ತಿಂಗಳಿಗೆ 3 ತಿಂಗಳಿಗೆ ಏನಾಗುತ್ತೆ? ಏನು ಆಕಾಶ ಏನು ಬೀಳೋದಿಲ್ಲ. ಸರ್ಕಾರದಲ್ಲಿ ಸಿಸ್ಟಮ್ ಇದ್ದೇ ಇರ್ತೈತೆ. ಏನು ಅಟ್ಟೆ ಕುರಿ ಕೊಡ್ಲಿಕ್ಕೆ ಆಗೋಲ್ಲ. 2 ತಿಂಗಳು ಲೇಟ್ ಆಗಿದೆ, ಒಂದ್ಸಾರಿ 3 ತಿಂಗಳಾಗಿದೆ, ಆದ್ರೆ ಒಂದೇ ಸಾರಿ ಕೂಡಿ ಹಾಕ್ತಾರೆ. ಸೊ ಅದು ಗೌರ್ಮೆಂಟ್ ಸಿಸ್ಟಮ್. ನೀವು 1 ತಿಂಗಳು ಕೊಟ್ಟಿಲ್ಲ ಹಿಂಗೆ ಗೆರೆ ಕೊಡುವಂಗೆ ಅಂದ್ರೆ ಹಂಗೆ ಹಂಗೆ ನೀವು ಜವಾಬ್ದಾರಿ ಸ್ಥಾನದಾಗಿದ್ರೆ.
ಹಾಕ್ತೀವಿ ಅಂತ ಹೇಳಿ.
ನೀವು ಜವಾಬ್ದಾರಿ ಸ್ಥಾನದಾಗ ಇದ್ದೀರಿ.
ಈ ರೀತಿಯಾಗಿರುವಂತಹ ಹೇಳಿಕೆಯನ್ನ ಕೊಟ್ಟಿರುವಂತದ್ದು. ಸೊ ಈ ಒಂದು ಹೇಳಿಕೆ ಏನಿದೆ ಇದು ಜನರಿಗೆ ಸಾಮಾನ್ಯವಾಗಿ ಆಕ್ರೋಶ ಬಂದೇ ಬರುತ್ತೆ. ಯಾಕೆ ಅಂದ್ರೆ ಚುನಾವಣೆಗೆ ಮುಂಚೆ ಹೇಳಿದೊಂದು, ಆದ್ರೆ ಇವಾಗ ಹೇಳ್ತಿರೋದೊಂದು. ಚುನಾವಣೆಗೆ ಮುಂಚೆ ನಾವು ಪ್ರತಿ ತಿಂಗಳು ಕೊಡ್ತೀವಿ ಅಂತ ಎಲ್ಲಾನು ಕೂಡ ಘೋಷಣೆಯನ್ನು ಕೂಡ ಮಾಡಿದ್ರು, ಎಲ್ಲರೂ ಕೂಡ ಒಂದು ಕಾರ್ಡ್ ಅನ್ನ ಇಟ್ಕೊಂಡು ಅದ್ರಲ್ಲೂ ಕೂಡ ಘೋಷಣೆಯನ್ನು ಕೂಡ ಮಾಡಿದ್ರು. ಆದ್ರೆ ಈಗ ಕೇಳಿದ್ರೆ ನಾವು ಪ್ರತಿ ತಿಂಗಳು ಕೊಡ್ತೀವಿ ಅಂತ ಹೇಳಿದ ಅಂತ DK Shivakumar ಹೇಳ್ತಾ ಇದ್ದಾರೆ. ಆದ್ರೆ ಅದ್ರ ಬೆನ್ನಲ್ಲೇ ಈಗ ಸತೀಶ್ ಜಾರಕಿಹೊಳಿ ಅವರು ಸೊ ಏನು 2 ತಿಂಗಳಿಗೆ 3 ತಿಂಗಳಿಗೆ ಕೊಟ್ರೆ ಏನು ಆಕಾಶ ಬೀಳೋದಿಲ್ಲ ಅನ್ನುವಂತಹ ಈ ರೀತಿಯಾಗಿರುವಂತಹ ಹೇಳಿಕೆಯನ್ನ ಕೊಡ್ತಾ ಇದ್ದಾರೆ. ಇದು ಜನರಿಗೆ ಸಾಮಾನ್ಯವಾಗಿ ಆಕ್ರೋಶ ಬಂದೇ ಬರುತ್ತೆ. ಇದರ ಬಗ್ಗೆ ನಿಮ್ಮ ಅನಿಸಿಕೆ ಮತ್ತೆ ಅಭಿಪ್ರಾಯಗಳನ್ನ ಕಾಮೆಂಟ್ ಮುಖಾಂತರ ತಿಳಿಸಿ. ಒಟ್ಟಾರೆಯಾಗಿ ಇವರ ಒಂದು ಹೇಳಿಕೆಗಳನ್ನ ಗಮನಿಸ್ತಾ ಇದ್ರೆ, ಇವರ ಒಂದು ಹೇಳಿಕೆಗಳನ್ನ ನೋಡ್ತಾ ಇದ್ರೆ, ಸೊ ಇಲ್ಲಿ ಸರ್ಕಾರದಿಂದ ನಮ್ಗೆ ಪ್ರತಿ ತಿಂಗಳು ಹಣ ಸಿಗೋದಿಲ್ಲ. ನಮ್ಗೆ ಅಂದ್ರೆ ಗೃಹಲಕ್ಷ್ಮಿ ಯೋಜನೆಯ ಫಲಾನುಭವಿಗಳಿಗೆ ಇಲ್ಲಿ ಪ್ರತಿ ತಿಂಗಳು ಹಣ ಸಿಗೋದಿಲ್ಲ, ಅದು ಬರೋದೇ 2 ತಿಂಗಳು ಅಥವಾ 3 ತಿಂಗಳು ಗ್ಯಾಪ್ ಬಿಟ್ಕೊಂಡೇ ಬರುತ್ತೆ ಅನ್ನುವಂಥದ್ದು ಇಲ್ಲಿ ಕನ್ಫರ್ಮ್ ಆಗಿ ಅಕ್ಯುರೇಟ್ ಆಗಿ ನಿಶ್ಚಯವಾಗಿ ಗೊತ್ತಾಗ್ತಾ ಇದೆ ಅಂತಾನೆ ಹೇಳ್ಬೋದು. ಸೊ ಹಾಗಾಗಿ ಗೃಹಲಕ್ಷ್ಮಿ ಯೋಜನೆಯ ಫಲಾನುಭವಿಗಳಲ್ಲಿ ಏನು ನನ್ನದು ರಿಕ್ವೆಸ್ಟ್ ಅಂತಂದ್ರೆ, ಯಾರು ಕೂಡ ಈ ಒಂದು ಹಣವನ್ನು ನಂಬ್ಕೊಂಡು ಏನು ಯಾವುದೇ ಕೆಲಸಕ್ಕೂ ಕೂಡ ಕೈ ಹಾಕ್ಬೇಡಿ, ಅಥವಾ ಕೈ ಸಾಲ ಮಾಡುವಂಥದ್ದು, ಅಥವಾ ಇದನ್ನೇ ನಂಬ್ಕೊಂಡು EMI ಕಟ್ತೀನಿ ಅಂತ ಹೇಳುವಂಥದ್ದು, ಒಂದು ಭರವಸೆ ಕೊಡುವಂಥದ್ದು ಯಾವುದನ್ನು ಕೂಡ ಮಾಡಬೇಡಿ. ಈ ಒಂದು ಹಣವನ್ನ ಬಂದ ನಂತರವಷ್ಟೇ ಸೊ ಇದನ್ನ ಯೂಸ್ ಮಾಡಿ ಇದನ್ನ ನಂಬ್ಕೊಂಡು ಪ್ರತಿ ತಿಂಗಳು ಕಮಿಟ್ಮೆಂಟ್ ಅನ್ನ ಮಾಡ್ಕೋಬೇಡಿ ಅನ್ನುವಂಥದ್ದು ನನ್ನ ಒಂದು ರಿಕ್ವೆಸ್ಟ್. ಓಕೆ, ನೆಕ್ಸ್ಟ್ ಗೃಹಲಕ್ಷ್ಮಿ ಯೋಜನೆ ಹಣದ ಬಗ್ಗೆ ಲಕ್ಷ್ಮಿ ಹೆಬ್ಬಾಳ್ಕರ್ ಅವರು ಲೇಟೆಸ್ಟ್ ಆಗಿರುವಂತಹ ನ್ಯೂಸ್ ಅನ್ನ ಕೊಟ್ಟಿದ್ದಾರೆ. ಅಂದ್ರೆ ಇತ್ತೀಚೆಗೆ ಒಂದು ಮಾಧ್ಯಮದ ಮುಖಾಂತರ ಒಂದು ಮಾಹಿತಿಯನ್ನು ಕೊಟ್ಟಿರುವಂತದ್ದು ಗೃಹಲಕ್ಷ್ಮಿ ಯೋಜನೆ ಹಣದ ಬಗ್ಗೆ. ನಿನ್ನೆ ಅಂದ್ರೆ ಭಾನುವಾರ ಈ ಒಂದು ಮಾಹಿತಿಯನ್ನು ಕೊಟ್ಟಿದ್ದಾರೆ. ಮಾಧ್ಯಮದವರು ಪ್ರಶ್ನೆಯನ್ನ ಮಾಡ್ತಾರೆ, ಕಳೆದ ಕೆಲವು ತಿಂಗಳಿಂದ ಹಣ ಬಂದಿಲ್ಲ, ಸೊ ಇದು ಏನಾಗ್ತಾ ಇದೆ, ಯಾವ ರೀತಿ ಆಗ್ತಾ ಇದೆ ಅಂತ ಕೇಳಿದಾಗ ಲಕ್ಷ್ಮಿ ಹೆಬ್ಬಾಳ್ಕರ್ ಅವರು ಹೇಳಿರುವಂತದ್ದು ಏನು ಅಂದ್ರೆ, ಏಪ್ರಿಲ್ ತಿಂಗಳ ಹಣ ನಾವು ಈಗಾಗಲೇ ಬಿಲ್ ಮಾಡಿದೀವಿ, ಏಪ್ರಿಲ್ ತಿಂಗಳ ಹಣ ಇನ್ನೊಂದು ವಾರದಲ್ಲಿ ಕ್ರೆಡಿಟ್ ಆಗುತ್ತೆ ಅಂತ ಹೇಳಿದ್ದಾರೆ. ಅಂದ್ರೆ ಏಪ್ರಿಲ್ ತಿಂಗಳ ಹಣ ಈಗಾಗಲೇ ನಾವು ಬಿಲ್ ಮಾಡಿದೀವಿ, ಮಹಿಳೆಯರ ಖಾತೆಗೆ ಇನ್ನೊಂದು ವಾರದಲ್ಲಿ ಅಂದ್ರೆ ಸೋಮವಾರದ ಒಳಗಡೆ ಬರುತ್ತೆ, ಅಂದ್ರೆ ಇನ್ನೊಂದು ವಾರದಲ್ಲಿ ಬರುತ್ತೆ ಅಂತ ಹೇಳಿದ್ದಾರೆ. ಇನ್ನು ಜನವರಿ ಮತ್ತೆ ಫೆಬ್ರವರಿ ತಿಂಗಳ ಹಣ ನಾವು ಅದನ್ನು ಕೂಡ ಈಗ ಆಲ್ರೆಡಿ ಹಾಕಿದೀವಿ ಅಂತ ಹೇಳಿದ್ದಾರೆ. ಮತ್ತೆ ಮಾರ್ಚ್ ತಿಂಗಳ ಹಣ ಏನಿದೆ ಅದು ಒಂದು ತಿಂಗಳ ಹಣ ಹೆಚ್ಚು ಕಡಿಮೆ ಆಗಿದೆ, ಅಂದ್ರೆ ಅದು ಫೈನಾನ್ಷಿಯಲ್ ಇಯರ್ ಎಂಡ್ ಆಗಿರೋದ್ರಿಂದ ಸೊ ಅದು ಹೆಚ್ಚು ಕಡಿಮೆ ಆಗಿದೆ, ಅದನ್ನು ಕೂಡ ನಾವು ಸರಿ ಮಾಡಿ ಹಾಕ್ತೀವಿ ಅಂತ ಹೇಳಿದ್ದಾರೆ. ಆದ್ರೆ ಉಳಿದ ತಿಂಗಳ ಹಣ ಏನಿದೆ ಅದು ಯಥಾ ಪ್ರಕಾರ ಬರುತ್ತೆ. ಇಲ್ಲಿ ಮಾರ್ಚ್ ತಿಂಗಳ ಹಣ ಮಾತ್ರ ಹೆಚ್ಚು ಕಡಿಮೆ ಆಗಿದೆ. ಇನ್ನು ಉಳಿದಂತಹ ಮಾರ್ಚ್ ತಿಂಗಳು ಬಿಟ್ಟು ಏನು ಏಪ್ರಿಲ್ ಆಗಿರ್ಬೋದು, ಮೇ ಆಗಿರ್ಬೋದು, ಅಥವಾ ಮುಂದಿನ ಕಂತುಗಳು ಏನಿದಾವೆ ಸೊ ಅದೆಲ್ಲಾನು ಕೂಡ ಯಥಾ ಪ್ರಕಾರವಾಗಿ ಬರುತ್ತೆ. ಮಾರ್ಚ್ ತಿಂಗಳದು ಸ್ವಲ್ಪ ಹೆಚ್ಚು ಕಡಿಮೆ ಆಗಿದೆ, ಅಂದ್ರೆ ಪ್ರಾಬ್ಲಮ್ ಆಗಿದೆ, ಅದನ್ನು ಕೂಡ ನಾವು ಸರಿ ಮಾಡಿ ಹಾಕ್ತೀವಿ. ಇನ್ನು ಉಳಿದಂತಹ ಎಲ್ಲಾ ತಿಂಗಳುಗಳ ಹಣನೂ ಕೂಡ ಯಥಾ ಪ್ರಕಾರವಾಗಿ ಬರುತ್ತೆ ಅಂತ ಹೇಳಿದ್ದಾರೆ.
ನೋಡಿ, 2 ತಿಂಗಳಿಂದ ಅಂತ ಇಲ್ಲ, ಈಗ ಮತ್ತೆ ಏಪ್ರಿಲದನ್ನು ಕೂಡ ಬಿಲ್ ಮಾಡಿದ್ದೀನಿ. ಏಪ್ರಿಲದ್ದು ಕೂಡ ಇನ್ನೊಂದು ವಾರದ ಒಳಗಡೆ ಕ್ರೆಡಿಟ್ ಆಗುತ್ತೆ. ಫೆಬ್ರವರಿ, ಜನವರಿ, ಫೆಬ್ರವರಿ ಇದನ್ನು ಕೂಡ ನಾವು ಹಾಕಿದ್ದೀವಿ. ಒಂದು ತಿಂಗಳದು ಅದು ಮಾರ್ಚಿದ್ದು, ಅದು ನಮ್ಮ ಏನು ಫೈನಾನ್ಸ್ ಇಯರ್ ಇರುತ್ತೆ. ಸೊ ಮಾರ್ಚ್ ಒಂದು ತಿಂಗಳದ್ದು ಹೆಚ್ಚು ಕಡಿಮೆ ಆಗಿದೆ.
ಇಲ್ಲಿ ಏಪ್ರಿಲ್ ತಿಂಗಳ ಹಣ ಇನ್ನೊಂದು ವಾರದಲ್ಲಿ ಬಿಡುಗಡೆ ಆಗುತ್ತೆ ಅಂತ ಹೇಳ್ತಾರೆ. ವೇಟ್ ಮಾಡಿ ನೋಡೋಣ. ನಿಮ್ಗೇನಾದ್ರೂ ಬಂದ್ರೆ ಅಥವಾ ಯಾವುದೇ ಕಂತು ಬಂದಿದ್ರು ಅಥವಾ ಬಂದಿಲ್ಲ ಅಂದ್ರೂ ಕಾಮೆಂಟ್ ಮುಖಾಂತರ ತಿಳಿಸಿ. ಇದಿಷ್ಟು ಗೃಹಲಕ್ಷ್ಮಿ ಯೋಜನೆ ಬಗ್ಗೆ ಲಕ್ಷ್ಮಿ ಹೆಬ್ಬಾಳ್ಕರ್ ಅವರು ಕೊಟ್ಟಿರುವಂತಹ ಲೇಟೆಸ್ಟ್ ನ್ಯೂಸ್ ಅಂದ್ರೆ ಇನ್ಫಾರ್ಮೇಶನ್. ಇನ್ನು ನೆಕ್ಸ್ಟ್ ಸಿಎಂ siddaramaiah ಅವರು ಕೆಲವು ದಿನಗಳ ಹಿಂದೆ ಅಂದ್ರೆ ಒಂದು 2-3 ದಿನಗಳ ಹಿಂದೆ ಆಹಾರ ಇಲಾಖೆಗೆ ಒಂದು ಸೂಚನೆಯನ್ನು ಕೂಡ ಕೊಟ್ಟಿದ್ದಾರೆ ಅಥವಾ ಒಂದು ಆದೇಶವನ್ನು ಕೂಡ ಕೊಟ್ಟಿದ್ದಾರೆ ಅಂತಾನೆ ಹೇಳ್ಬೋದು. ಏನು 72%ಗಿಂತ ಹೆಚ್ಚಿನ BPL ಕಾರ್ಡ್ಗಳು ಇದ್ದಾವೆ. ಸೊ ಅಷ್ಟು ಜನರು ಕೂಡ BPL card holder ಆಗಿರೋದಕ್ಕೆ ಸಾಧ್ಯ ಇಲ್ಲ. ಅಂದ್ರೆ ಅಷ್ಟೊಂದು ಬಡವರು ಇಲ್ಲ ನಮ್ಮ ಕರ್ನಾಟಕದಲ್ಲಿ. ಇಲ್ಲಿ ಅನರ್ಹರು BPL card ಗಳನ್ನ ಇಟ್ಕೊಂಡಿದ್ದಾರೆ, ಅಂತವರ BPL card ಗಳನ್ನ ಪತ್ತೆ ಮಾಡಿ ಅಂತವರ BPL ration card ಗಳನ್ನ ಕ್ಯಾನ್ಸಲ್ ಮಾಡಿ ಅಂತ ಮತ್ತೊಮ್ಮೆ ಸೂಚನೆಯನ್ನ ಕೊಟ್ಟಿದ್ದಾರೆ. ಈಗಾಗಲೇ ಕೆಲವು ತಿಂಗಳುಗಳ ಹಿಂದೆನೆ ಈ ಒಂದು ಸೂಚನೆಯನ್ನ ಕೊಟ್ಟಿದ್ರು. ಆದ್ರೆ ಆ ಒಂದು ಅಂದ್ಕೊಂಡಷ್ಟು ಕೆಲಸ ಆಗಿರ್ಲಿಲ್ಲ. ಈಗ ಅಂದ್ರೆ ಆಹಾರ ಇಲಾಖೆ ಅಂದ್ಕೊಂಡಷ್ಟು ಕೆಲಸ ಮಾಡಿರ್ಲಿಲ್ವಂತೆ. ಈಗ ಮೊನ್ನೆ ಒಂದು ಸಭೆಯಲ್ಲಿ ಆಹಾರ ಇಲಾಖೆಗೆ ಸಿಎಂ siddaramaiah ಅವರು ಮತ್ತೊಮ್ಮೆ ಸೂಚನೆಯನ್ನ ಕೊಟ್ಟಿದ್ದಾರೆ. ಅನರ್ಹರ BPL ಕಾರ್ಡ್ಗಳನ್ನ ರದ್ದು ಮಾಡೋದಕ್ಕೆ ನಾನು ಸೂಚನೆಯನ್ನ ಕೊಟ್ಟಿದ್ದೆ, ಆದ್ರೆ ನೀವು ಪ್ರಗತಿ ರೂಪದಲ್ಲಿ ನೀವು ಕೆಲಸ ಮಾಡ್ತಾ ಇಲ್ಲ, ಅನ್ಕೊಂಡಷ್ಟು ಕೆಲಸ ಆಗ್ತಾ ಇಲ್ಲ ಯಾಕೆ ಅಂತ ಪ್ರಶ್ನೆಯನ್ನ ಮಾಡಿದ್ದಾರೆ. ಸೊ ಹಾಗಾಗಿ ಇಲ್ಲಿ ಮತ್ತೊಮ್ಮೆ ಸೂಚನೆಯನ್ನು ಕೊಟ್ಟಿದ್ದಾರೆ, ಅನರ್ಹರ BPL ಕಾರ್ಡ್ಗಳನ್ನ ಕ್ಯಾನ್ಸಲ್ ಮಾಡಬೇಕು ಅಂತ. ಸೊ ಈಗ ಆಹಾರ ಇಲಾಖೆ ಈ ಒಂದು ಕೆಲಸವನ್ನ ಶುರು ಮಾಡ್ಕೊಂಡಿದೆ ಅಂತಾನೆ ಹೇಳ್ಬೋದು. ಸೊ ಹೀಗಾಗಿ ಮುಂದಿನ ದಿನಗಳಲ್ಲಿ ಅನರ್ಹರ BPL ration card ಕೂಡ ಕ್ಯಾನ್ಸಲ್ ಆಗುತ್ತೆ. ಅಷ್ಟೇ ಅಲ್ಲ, ಸಿಎಂ siddaramaiah ಅವರ ಆರ್ಥಿಕ ಸಲಹೆಗಾರರಾಗಿರುವಂತಹ ಬಸವರಾಜ ರಾಯರೆಡ್ಡಿ ಅವರು ಕೂಡ ಇದನ್ನೇ ಸಿಎಂ siddaramaiah ಅವರಿಗೆ ಸೂಚನೆಯನ್ನು ಕೂಡ ಕೊಟ್ಟಿದ್ದಾರೆ. ಅನರ್ಹರು ಕೂಡ ಗೃಹಲಕ್ಷ್ಮಿ ಆಗಿರ್ಬೋದು ಅಥವಾ ಈ ಗ್ಯಾರಂಟಿ ಯೋಜನೆಯ ಲಾಭಗಳು ಏನಿದೆ, ಅನರ್ಹರು ಕೂಡ ಅಂದ್ರೆ ಅರ್ಹತೆ ಇಲ್ಲ ಅಂದ್ರೂ ಕೂಡ ಕೆಲವರು ಈ ಯೋಜನೆಯ ಫಲಾನುಭವಿ ಆಗಿದ್ದಾರೆ, ಅಂದ್ರೆ ಈ ಯೋಜನೆ ಲಾಭವನ್ನ ಪಡಿತಾ ಇದ್ದಾರೆ, ಅಂತವ್ರನ್ನ ಪತ್ತೆ ಹಚ್ಚಿ ಸೊ ಅಂತವ್ರಿಗೆ ಕ್ಯಾನ್ಸಲ್ ಮಾಡಬೇಕು ಅನ್ನುವಂತಹ ಸೂಚನೆಯನ್ನು siddaramaiah ಅವರಿಗೆ ಕೊಡ್ತೀವಿ ಅಂತ ಹೇಳಿದ್ರು. ಅದೇ ರೀತಿಯಾಗಿ ಸೂಚನೆಯನ್ನು ಕೂಡ ಕೊಟ್ಟಿದ್ದಾರೆ ಅಂತಾನೆ ಹೇಳ್ಬೋದು. ಹಾಗಾಗಿ ಮುಂದಿನ ದಿನಗಳಲ್ಲಿ ಅನರ್ಹರ BPL ration card ಕೂಡ ಕ್ಯಾನ್ಸಲ್ ಆಗ್ತಾ ಇರುವಂತದ್ದು. ಇದಿಷ್ಟು ಗೃಹಲಕ್ಷ್ಮಿ ಯೋಜನೆ ಹಾಗೇನೆ ರೇಷನ್ ಕಾರ್ಡ್ ಬಗ್ಗೆ ಇರುವಂತಹ ಲೇಟೆಸ್ಟ್ ಮಾಹಿತಿ. ಇದ್ರ ಬಗ್ಗೆ ಏನೇ ಅಪ್ಡೇಟ್ ಬಂದ್ರು ಕೂಡ ನಿಮ್ಗೆ ಮುಂದಿನ ದಿನಗಳಲ್ಲಿ ತಿಳಿಸ್ಕೊಡ್ತೀನಿ ಖಂಡಿತವಾಗ್ಲು. ಸೊ ಇದರಲ್ಲಿ ಏನಾದ್ರು ನಿಮ್ಗೆ ಸಜೆಷನ್ ಕೊಡುವಂತದ್ದು ಅಥವಾ ನಿಮ್ಮ ಒಪಿನಿಯನ್ ಅನ್ನ ಕಾಮೆಂಟ್ ಮುಖಾಂತರ ತಿಳಿಸ್ಬೋದು. Thank you for watching. Next ವಿಡಿಯೋದಲ್ಲಿ ಸಿಗೋಣ.